ಇರುವ ವರ್ಷದ ಬುಕ್ಕ ಮೆಡ್ಲ್ ಹಾಪುನಿ.
ಪುತ್ತೂರು.
ಹಾ, ಪುತ್ತೂರು.
ಮಲ್ಲನಾಯರಡು ಎರು ಬುಡ್ದು ಮಲ್ಲನಾಯರಡು ಒಂದು ಎರು ಮೆಟ್ಲು ಬಲ್ದನೆ ಆಯ್ತಾ ಪೂರ ಕ್ರೆಡಿಟ್ ಏರೆ ಗಾಣ ಕೊರ್ಪುನೊಂದಿತ್ತು ನಾವು ದಾಮಣ್ಣ.
ಎಂಗ್ಲ ಏರು ಉಂತಂದು ನೀರು ಉಂತು ಮಣ್ಣ ಅಂಚಿನ ತೂಜನ ಉಂತದೆ ಹೊರಬಾಡ ಕಂಜಿನೇ ಉಂತದೆ ಅವಳ ಸಿಮಿಟಿ ಸುಮಾರು ಸಿಮಿಟಿ ಪೋತನು ಅಂಚ ಉನ್ನು ಉಂತುನ ಇಚ್ಚ ತೂಕ ಎನ್ನಕ ಒಂಜಿ ಒಕ್ಕಡಿದ ಕಂಬಳಡಿ ಅನ್ನ ಕೈ ಕೊರಿಯ ಒಕ್ಕಡಿ ಕಂಬಳ ಕೈ ಕೊರ್ನಾಗ ಏರು ಕ್ರಮೋಟಿ ಏರು ಉಂತು.
ಎರ್ಲುಲ ಪಾರುಂಡ ನಾಲ್ಲ ಅವು ಸುರೇಶ್ ದೇರುಲ ಪಾರು ನಮ್ಮನ ಏರು ಪಾರು ಇತ್ತೆ ಫೈನಲ್ ಪೆರ್ಂಗಲ್ ದೇರುಲ ಪಾರು ನಮ್ಮನ ಏರುಲ ಪಾರು ಚೂರು ಗ್ಯಾಪ್ ಅದೇ.
32 ವರ್ಷದ ಪುತ್ತೂರುದ ಕೋಟಿಚೆನ್ನ ಜೋಡುಕರೆ ಕಂಬಳ ಕೂಟಡ್ ನಾಯರದ ಮಲ್ಲ ವಿಭಾಗಡ್ ಫೈನಲ್ ಪ್ರವೇಶ ಮಲ್ತದೆ Bellipady Kaipa ಕೇಶವ ಮಂಕ್ ಭಂಡಾರ ಎರ್ಲು. ಆ ಎರ್ಲನ ಪುದಾರೆ ಬೆಳ್ಳಿಪಾಡಿದ ದಾಸೆ ಬುಕ್ಕ ಜೈ ತುಳುನಾಡು ಕೊಕ್ಕೆಬಾದ ಬುಣ್ಕದಡಿದ ಹೊನ್ನು ಮಿಜಾರ ಶತಪುರ ಶ್ರೀನಿವಾಸ ಗೌಡ್ರು Bellipady ಕೈಪದ ಎರ್ಲನಿತ್ತೆ ಫೈನಲ್ ಗಿಡ ಎರುಳ್ಳೇರು. ನಾಯರದ ಮಲ್ಲ ವಿಭಾಗಡ್ ಫೈನಲ್ ಪ್ರವೇಶ ಮಲ್ತಿತ್ತೆ kakkyapadav perngal ಟೀಮ್ ದಾಖಲೆ ಪೆರಂಗಾಲ್ದ ಚೆನ್ನೆ ಬುಕ್ಕ ಬಂಗಾಡಿದ ಗುಂಡು ಎರ್ಲನ ಪುದಾರು ಎರ್ಲನ ಗಿಡಪನಾರು kakkyapadav perngal krithik ಗೌಡ್ರು.
ಕಕ್ಕಬದವು ಪೆರಂಗಾಲ krithik ಗೌಡರು ಕಕ್ಕಬದವು ವಿಚಾರ ಸತ್ತಪುರ ಶ್ರೀನಿವಾಸ ಗೌಡರು ಬೆಳ್ಳಿಪಾಡಿ ಆಗಿರ್ತದೆ. ಕೋಟಿ ಕರೆಗೆ Bellipady ಕೈಪದಗಳಲ್ಲಿ ಚೆನ್ನೈ ಕರೆಗೆ kakkyapadav perngal ಬಲೆ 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 ಬಲೆ. ಹಲೋ, ಹಾ ವಾ ವಾ.
ಶ್ರೀಮತಿ ಸಾವಿತ್ರಿಯವರು, ಶುಶ್ರೂಷಕ ಅಧಿಕಾರಿಯವರು, ಶ್ರೀಮತಿ ವಿನುತರವರು. ಹಾಗೆಯೇ ಕರುಣಾ ಕನ್ನಡ ನಮೂದಿಸೋಡು ಸರ್.
ಎಲ್ಲರ ಗಿಡ ಏನಾರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರೆ 11:20 ಟೈಮಿಂಗ್ಸ್ ಫಾರ್ನೆಂಚಿನ
ಅಂದ
ಬಂಗಾರದ ಪದಕದ ವಿಜೇತರೆ ಮಂಗಲ್ಪಾಡಿ
ಅಭಿನವ್ ಫ್ರೆಂಡ್ಸ್ ಆಗಿ ಕೊರ್ಪುನಂಚಿನ ಅತಿ ವೇಗದ ಓಟಗಾರಿ ಪ್ರಶಸ್ತಿ.
22ನೇ ವರ್ಷದ ಪುತ್ತೂರುದ ಕೋಟಿಚೆನ್ನೆಯ ಜೋಡುಕರೆ ಕಂಬಳ ಕೊಟ್ಟಡು ನಾಯರದ ಮಲ್ಲ ವಿಭಾಗಡ್ ಪ್ರಥಮ ಬಹುಮಾನನ ಪಡೆತೇರು Bellipady Kaipa ಕೇಶವ ಭಂಡಾರ್. ಪನ್ಲೆನ ಎಂಚ ಫೀಲ್ ಒಂದುಂಡು ಪುತ್ತೂರುದ ನಿಖಿಲ ಊರುದ ಕಂಬಳ ಬಾರಿ ಕೈತಾಲದ ಕಂಬಳ ಮುಲ್ಪ ಪ್ರಥಮ ಬಹುಮಾನ ಪಡೆಯರು ಎಂಚ ಉಂಡು?
ಇರುವ ವರ್ಷದ ಬುಕ್ಕ ಮೆಡ್ಲ್ ಹಾಪುನಿ.
ಪುತ್ತೂರು.
ಹಾ, ಪುತ್ತೂರು. 2003, 4, 5 ಹ್ಯಾಟ್ರಿಕ್ ಮೆಡ್ಲ್ ಬಂತದ. ಐದು ಬುಕ್ಕ 20 ವರ್ಷ ಬುಡ್ದು ಇತ್ತೆ ಫಸ್ಟ್ ಮೆಡ್ಲ್ ಅಂಡ್.
ಅಂಚ ಬಾರಿ ಖುಷಿ ಒಂದು.
ಅವೇ.
ಅವೇ ಜೋಡಿಲ ಸೆಟ್ ಅಂಡ್.
ಅಂದ್ ಹೈ ಕಲರ್ಲ ಫಸ್ಟ್ ಆದಿತ್ತ. ಜಪ್ಪಿನ ಮೊಗಿರುಡ್ಲ ವಾಮಂಜೂರುಡ್ಲ ಒಂಚೂರು ಚೂರುಡು ಪಾಯಿಂಟ್ ಅಂದ್ ಸೆಮಿಟ್ ಬತ್ತಿತ್ತ, ಒಂಚೂರು ಚೂರು ಪಾಯಿಂಟ್ ಪೋತಿತ್ತು.
ಅಂದ್ ಸೆಮಿ ಮುಟ್ಟ ಬರ ಅಂದ. ಅಂದ ಎರುತ ಬಗ್ಗೆ ಪನ್ಲೆ, ನಿಖಲ ದಾಸೆ ಬೊಕ್ಕ ಪಣ್ಕೆ ತಡಿದ ಹೊನ್ನು.
ಎಂಗ್ಲ ದಾಸೆ ಬೊಕ ಪುನ್ಕೆ ತಡಿತ ಹೊನ್ನು.
ಕಾಂಬಿನೇಷನ್.
ಕಾಂಬಿನೇಷನ್ ಲ ಟೈಮಿಂಗ್ಸ್ ಲ ಶ್ರೀನಿವಾಸ್ ಗೌಡರ್ಲ ಬೆಸ್ಟ್ ಟೈಮಿಂಗ್ಸ್ ಲ ದೆತ್ತು ಕೊಡ್ತೀರಿ. ಅಂಚನೆ ಪ್ರತಿಯೊಂಜಿ ಓಟಲ ಎಡ್ಡೆ ಎಡ್ಡೆ ಸ್ಪಿರಿಟ್, ಎಡ್ಡೆ ಎಡ್ಡೆ ಟೈಮಿಂಗ್, ಬಾರಿ ಒಂಜಿ ಪಂಡ ಬಿರುಸಿನ.
ಬಿರುಸಿನ ಸ್ಪರ್ಧೆ.
ಅಂದ್.
Okay, congratulations, all the best for next Kambala.
Thank you.
ನಾಯರದ ಮಲ್ಲ ವಿಭಾಗಡ್ ಒಂಜನೇ ಬಹುಮಾನದ ಪ್ರಶಸ್ತಿ ಪಡೆಯನ bellipady kaipa ಒಂಜಿಯರು ಜೈ ತುಳುನಾಡು ಕಕ್ಕೆಪದ ಪುಣ್ಕೆ ತಡಿದ ಹೊನ್ನು ಪನ್ಪನೇರು. ಆ ಪೋಯ್ಸರ್ತಿ ನಾಯರದ ಎಲ್ಲೆ ವಿಭಾಗಡ್ ಬರ ಚಾಂಪಿಯನ್ ಆಯ್ನೇರು. ಅಂಚ ಪುಣ್ಕೆ ತಡಿದ ಟೀಮ್ the members ಉಳ್ಳೇರು. ಅಣ್ಣ ಪನ್ಲೆ, ಎಂಚ ಕಂಬಳ ದಾಮಣ್ಣೆಲ್ಲ ಉಳ್ಳೇರು. ಪನ್ಲೆ, ಕಂಬಳ ಎಂಚ ಅಂಡ್ ಏರು ಸೆಟ್ ರಡ್ಡ್ ಮೆಟ್ಲು ಮಲ್ತಾರೆ?
ಎಂಗ್ಲೆ ಈ ವರ್ಷ ರಡ್ಡು ಮೆಟ್ಲು ಮಲ್ತ ಪಂಡ ಇಂಕಲ್ನ ಪೊನ್ನು ಕುಂಜಿನ ಸಾಧನೆ ಏಪ ಸುರು ಒಂದು ಕೇಂಡ ರಡ್ಡು ಪೊರುತ ಕಂಜಿ ಪುನಗ ಮೆಟ್ಲು ಮಲ್ಪರೆ ಸುರು ಮಲ್ತ. ಆ ಪೊರ್ತುಡು ಒಂಜಿ ಪೊರ್ತು ಎಂಚೆತ್ತನ್ ಪಂಡ ಎಂಕ್ಲ ಎರ್ಲಿನ ಗಂತಡ್ ಬಿಟ್ರೆ ಆವೊಂದಿತ್ತು. ಆ ಪೊರ್ತುಗೆ ಎಂಕ್ಲೆಗ್ ತೋಜಿನ ಚಿತ್ರ ಒಂಜಿ ಕೈ ಇತ್ತು ನಾವು ಕಡಂದಲೆ ದಾಮಣ್ಣೆ ಆರು ಕೆಂಪಂಗಿ ದಾಮಣ್ಣೆ ಕಡಂದಲೆ ದಾಮಣ್ಣೆ ಒಕ್ಕಾಡಿಗೋಳಿದ ಕಂಬಳಡಿ ಎಂಕ್ಲ ಎರುನು ರಡ್ಡು ಪೊರುಟು ಪುನಗ ಬರ್ಪೇರು. ಐಡ್ದು ಬೊಕ್ಕ ಆ ವರ್ಷ 7 ಮೆಟ್ಲು ಮಲ್ತು ಕೊರಿಯರ್ ಎಂಕ್ಲೆಗ್. ಒಡೆ ಮುಟ್ಟ ಅನ್ಪಂಡ ಏರೆಗ್ಲ ಏರು ಒಂತವರೆ ಆಪುಜಿ ಪನ್ಪುನ ಚಿತ್ರ ಪೊರ್ತುಡು ಇನಿ ಕಮಲ ಕ್ಷೇತ್ರ ನಮ್ಮ ಒಂಜಿ ಪಾತ್ರಕೇನುವ ದಾದಾನ್ ಪಂಡ ಪೋಕುರಿ ಎರ್ಲೇನ ಬುಡ್ಪಾಯಿನಾರು ದಾಮಣ್ಣೆ ಎಂದು ಓ ತುಲ್ಲುನ ಎರ್ಲುಲ್ಲನ ಅಂಚಿನ ಎರ್ಲೇನ ಬುಡ್ನಾರು ದಾಮಣ್ಣೆ. ಅವು ನಿಜವಾದ್ಲ ಸತ್ಯ. ದಾಯನ್ ಪಂಡ ರಡ್ಡು ಪರುಟಿ ಎಕ್ಲೆಗ್ ಒಂಜಿ 7 ಬಹುಮಾನ ಅಂಡ್. ಐಡ್ದು ಬೊಕ್ಕದ ವರ್ಷ ಎಲ್ಲ ದಾಮಣ್ಣೆನೆ ಇತ್ತೇರು. ಪೋಯಿ ವರ್ಷದ ಸೀಸನ್ ಎಂಕ್ಲೆಗ್ ಎಂಕಲ್ನ ಹೊನ್ನು ಎರು ಎಲ್ಲೇ ವಿಭಾಗ ಇಪ್ಪುನಗ ಪರುಟುಪ್ಪುನಗನೆ ಮಲ್ಲನಾಯರಡು ಎರು ಬುಡ್ದು ಮಲ್ಲನಾಯರಡು ಒನ್ನು ಎರು ಮೆಟ್ಲು ಬಲ್ದನೆ. ಆಯ್ತಾ ಪೂರ ಕ್ರೆಡಿಟ್ ಏರೆಗಾಣ ಕೊರ್ಪುನೊಂದಿತ್ತು ನಾವು ದಾಮಣ್ಣಾಗ. ಈ ವರ್ಷ ಎಂಕ್ಲೆಗ್ ನಾಯರದ ಮಲ್ಲ ವಿಭಾಗಡ್ ರಡ್ಡ್ ಪ್ರಥಮ ಬಹುಮಾನ ಏನಕ್ಕೆ ಆತಡು ಆ ಖುಷಿ ಎಂಕ್ಲೆಗ್ ಉಂಡು. ದಯನ್ ಪಂಡ ಒಂಜಿ ಎಲ್ಲೇ ಸಟ್ಟದ ಏರು ಮಲ್ಲ ವಿಭಾಗದ ಬತ್ ಮೆಡ್ಲು ಮಲ್ಪನವು ಅದು ಸುಲಭ ಅತ್ತನ ಮಲ್ಲ ವಿಭಾಗಕ್ಕೆ ಬತ್ತಿ ಕೂಡ್ಲೆ ನಾಯರದ ಮಲ್ಲ ಈ ಸ್ಪರ್ಧೆ ಗೊತ್ತುಂಟು. 0.3 3 ಒಂಜಿ ಡಿಸಿಷನ್ ಪುನಶ್ಚೇತನ ಪೊರ್ತು. ಆ ಪೊರ್ತುಡ್ಲ ನಮ್ಮ ಏರು ಒಂಜಿ ಆ ಎಲ್ಲೆ ಪ್ರಾಯಡ್ ಒಂಜಿ ಮಲ್ಲ ಸಾಧನೆ ಮಲ್ತನಂದು ಖಂಡಿತವಾದ್ಲ ನಮ್ಮ ಪನೋಡಿ.
ಏನ್ ಬಂದ್ ಬಂಡ ಬಾರಡ್ ಪಗಲೆಗ್ ಸಿಮೆಂಟ್ ಪೋಂಡು ಇರು ಉಂತಂದೆ ಉಂತಂದೆ ಪೋಂಡು. ಐಡ್ದು ಬೊಕ ಸಮ ಸಮ ಅಂಡ್ ಇರು ಪೋಂಡು. ಐಡ್ದು ಬೊಕ ಮೊಕುಲು ಈ ಸೀತಾರಾಮಣ್ಣೆ ಮಕ್ಕಳಿಗೆ ಬಂಡೇರು ಬಂಡವಾಳ ಸೀತಾರಾಮನ್ ಸೆಟ್ಟು ಬಂಡೇರು ಮಕ್ಕಳು ಬಿಟ್ಟಿದ್ದಾರೆ. ಈ ದಾಮಣ್ಣನ್ ಪಂಡ ಎರು ಉಂತುನ್ ಮನ್ಪಿನ ವಿಷಯನ ಮಕ್ಕಳಿಗೆ ಒಂಜಿ ಬಂಡೇರು. ಅಕಲ್ ಒಂಜಿ ಅಭಿಮಾನಿ ಜೋಕುಲು ಅಕುಲು ಅಕಲೆ ಅರೆಗೆ ಅಂಜಾದ ಪುನಗ ಎಂಕಲೊಂಜಿ ದೇಗುತ್ತುಂಟೆ ಎಂಕೊಂಜಿ ಆಸೆ ಆಂಡ್ ಎಂಕ್ಲ ಎರು ಉಂತಂದು ನೀರು ಉಂತುನ್ ಪಂಡ ಅಂಚಿನ ದೂಜನ ಉಂತದೆ ಹೊರಬಡ ಕಂಜಿನೇ ಉಂತದೆ. ಅವಳ ಸಿಮಿಟಿ ಸುಮಾರು ಸಿಮಿಟಿ ಪೋತುನು. ಅಂಚ ಉನ್ನು ಉಂತುನ ಇಚ್ಚ ತೂಕ ಎನ್ನಕ ಒಂಜಿ ಒಕ್ಕಡಿದ ಕಂಬಳಡಿ ಅನ್ನ ಕೈ ಕೊರಿಯ ಒಕ್ಕಡಿ ಕಂಬಳ ಕೈ ಕೊರ್ನಾಗ ಎರು ಕ್ರಮೋಟಿ ಎರು ಉಂತು ನೀರು ಎಂಗ್ ದಾಲ ಅನ್ಯಾಯ ಮಲ್ಪ ಅಂದ ಎರು ಉಂತು ಕೈ ಕೊರ್ಲಿಕ್ಕೆ ಉಂತುನು ಉಂತುನು ಬಂಡ ಎರು ಎರು ಒಂಜೆಡ್ದು ಒಂಜಿ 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 ಹಾಕೊಂಡೇ ಬರ್ತದೆ. ಹಾಕೊಂಡು ಬಣ್ಣ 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 ಫೈನಲ್ ಬರ್ತದೆ. ಫೈನಲ್ ಬರ್ತದೆ, ಕೊಂಚ ಖುಷಿ, ಎಂಕಲೊಂಜಿ ಖುಷಿ, ಪುಣ್ಕೇರ್ ತಗ್ಲಿಗೆಲ್ಲ ಒಂಜಿ ಖುಷಿ, ದನಿಕಲೊಂಜಿ ಖುಷಿ. ಈ ಸ್ಟೇಜ್ ಕೊಂಜಿ ಪೋ ಕೊಂಜಿ ಕೊನೋದು ಅದೇ ಉಂಟು ಉಂತದ. ಐದು ಪಕ್ಕ ಇತ್ತೆ ಇತ್ತ ಪರುಟ್ಟೆ ಬಲಿಕುಂಜದ ಕಂಬಳ ಮಕ್ಕಳು ಬಲಿಕುಂಜ ನಾವು ಓಮಂಜದ ಕಂಬಳ, ಓಮಂಜದ ಕಂಬಳ ಪರುಟ್ಟೆ ಮಲ್ಲೆಟ್ಟು ಬೆಲ್ಲಿಬಾಡಿ ಹಿಂಗ್ ಬಾಡಿಯರು ಮ್ಯಾಡ್ಲಿ ಮಲ್ತನೆ ಇಟ್ಲ ಬಲ್ಲಡ್ ಮಲ್ತೇರು. ಬಲಿಕುಂಜದ ಇಟ್ಟು ಬಲ್ಲಡ್ ಕಟ್ಟಿಯರು, ಬಲ್ಲಡ್ ಕಟ್ಟಿನಲ್ಲ ಮೆಡ್ಲ್ ಮಲ್ತೇರು. ಐದು ಪಕ್ಕ ಮಲ್ಲೆಟ್ ಕೂಡ ಬೆಲ್ಲಿಬಾಡಿಗೆ ಪಾಡಿಯರು. ಮೆಡ್ಲ ಒಂಟೆ ಉಂಟು. ಮೂಡು ಮೂಜಿ ಮೆಡ್ಲು ಆತು, ಮೂಜಿ ಆತು ಮೆಡ್ಲು ಆತು, ಮೂಡು ಮೂಜಿ ಆತು ಅಂದು ಮೂಜಿ ಮೆಡ್ಲು ಅಂಚ ಆತನ ದೇವ್ರದೆಟ್ಟೆ ಇದ ಮುಟ್ಟಲ ಅಕುಲು ನನ್ನಲ ಒಂದಾನ ಒಂಜಿ ಒಟ್ಟಿಗೆ ಬೋರ್ಡು ಪನ್ಪಿನ ಯಾನ್ನಂಜಿ ಎಂಕ್ಲಂಜಿ ಬೋರ್ಡು ಯಾನ್ನಂಜಿ ಪತ್ತೊಂದು ಪಂಡ ಎಂಕ ನೀರು ಅಲ್ಲಿ ಪಂಡಿಲ ಉಂಟು ಪಂಡಿಲ ತಿಂದ್ರೆ ಆಗ ಆಟ ಕೇಂದ್ ಎರು ಪತ್ತಾತಾರೆ ಅಂಚಾದ ಉಪ್ಪನಾಗ ಸಸ್ಯನ್ನಡ ಕೆನದ ಐತ.
ಇನಿಲ ಮೆಡ್ಲಾರ ಈರ್ನೆಲ್ಲ ಕೊಡುಗೆ ಉಂಟು ಟೀಮ್.
ಟೀಮದಲ್ಲಿ ಮಾತೇರ್ನೆಲ್ಲ ಕೊಡುಗೆ ಇತ್ತಿನ ಅಂದ್ರೆ ಮಾತೇರ್ನ ಅಭಿಮಾನಿಗಳು ಪೂರ ಒಂಜಿ ಏನಡ ಬಾರಿ ಅಭಿಮಾನಿ ಇರ್ಲೇರು. ಅಂಚಾದ ಉಪ್ಪನಾಗ ಎಂಕ್ ಎಂಕ ನಮಸ್ಕಾರ ಆಗ್ಲಿ ಮಾತೇರಿಗ್ಲೆ ಯಾನ ಇಂಕೊಲ್.
ಹೌದು, ಪುಣಿಕದಡ್ಡಿ ಟೀಮ್ದ ಮಾತೆರೆಗಳ ಅಭಿನಂದನೆ. ನಾನು ದುಮ್ಮದ ಕಂಬಳಗಳ all the best, thank you so much. Okay, ಸರಿ. ನಾಯರದ ಮಲ್ಲ ವಿಭಾಗದ ಪ್ರಥಮ ಮನ ಪಡೆಯನ ಎರ್ಲಿನ ಗಿಡ ಏನಾರ ಮೇಜರ್ ಅಶ್ವತ್ಥಪುರ ಶ್ರೀನಿವಾಸ ಗೌಡ್ರು. ಶ್ರೀನಿವಾಸ ಗೌಡ್ರೆ, ಕಂಗ್ರಾಚುಲೇಷನ್.
Thank you.
ಪನ್ಲೆ, ಎಂಚೆತ್ತಂಡೆ ನಿತ್ತ ರೇಸ್, ಪುತ್ತೂರದ ರೇಸ್ ಪೂರ ಎಂಚೆತ್ತಂಡೆ?
ಪುತ್ತೂರ್ದ ಒಂತ ಉದ್ದ ಕರೆಲ್ಲ ಬೊಕ ಒಂದುಲ ದಾಸೆಲ್ಲ ಬಾರಿ ಪೊರ್ಲು ಪಾರಂದು ಫಸ್ಟ್ ಪ್ರೈಸ್ ಅಂದ್ Bellipady ಕೈಪದ ಕೇಶ.
Kaipa. ದಾಸಾಗ ಬೊಕ ಹೊನ್ನುಗು ಹೊಸ್ಮಾರದ ಫೈಟ್ ಏರ್ಲು ಹೊಸ್ಮಾರನ ಹಾಕ್ಯಾರ ಸಾಲಡ್ ಪೂರ ಫೈಟ್ ಫೈಟ್ ಸಾಲ್ ಬತ್ತ. ನಿತ್ತೆ ಪೆರಂಗಾಲದ ಚೆನ್ನ ಬೊಕ ಬಂಗಾಡಿದ ಗುಡ್ಡು ಎಂಚೆತ್ತುಂಡು ಸ್ಪರ್ಧೆ ಬರ?
ಪಂಡ ಅವೊಂಜಿ ರಡ್ಡ್ ಜಾಸ್ತಿ ಪೆರ್ಂಗಲ್ಲ ಸುರೇಶ್ ಎಲ್ಲ ಒಂತೆ ಜಾಸ್ತಿ ಮೆಟ್ಲು ಮಲ್ತಿನ ಮನ್ ಎಂಗ್ಲಿಗ್ ಮೈನಸ್ ಕರೆಲ್ಲ ಇಪ್ಪದ ಕರೆಲ್ಲ ಒಂತೆ ಜತ್ತಿ.
ಸಾಲ್ fight ಇತ್ತು.
ಸಾಲ್ ಫೈಟ್ ಇತ್ತು. ಬೊಕ ಎರ್ಲುಲ ಪಾರುಂಡ ನಾಲ್ಲ ಅವು ಸುರೇಶ್ ದೇರುಲ ಪಾರುಂಡ ನಮ್ಮನ ಇರು ಪಾರು ಇತ್ತೆ ಫೈನಲ್ ಪೆರ್ಂಗಲ್ ದೇರುಲ ಪಾರು ನಮ್ಮನ ಇರಲ್ಲ ಪಾರು ಚೂರು ಗ್ಯಾಪ್.
ಅಂದ.
ಅದೇ.
Thank you so much Srinivas ಗೌಡ್ರು, all the best.
Thank you.